ನಮಸ್ಕಾರ ಸ್ನೇಹಿತರೆ, welcome back Rider Shiv YouTube channel. ಇವತ್ತಿನ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ ಮೊನ್ನೆ ನಡೆದಂತ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಕೋರ್ಟ್ಗೆ ಹಾಜರು ಮಾಡಿದ್ರು. ಮತ್ತೆ ಕೋರ್ಟು ಅವರನ್ನ ಎರಡು ದಿನಗಳ ಕಾಲ ಮತ್ತೆ ಪೊಲೀಸ್ ಕಸ್ಟಡಿ ಕಸ್ಟಡಿಗೆ ಕೊಟ್ಟಿತ್ತು. ಹಾಗಾಗಿ ಇವತ್ತು ಸಾಯಂಕಾಲ ಐದು ಗಂಟೆಗೆ ಆ, ಮತ್ತೆ ಅವರನ್ನ ದರ್ಶನ್ ಅವರನ್ನ ಕೋರ್ಟ್ಗೆ ಹಾಜರುಪಡಿಸ್ತಿದ್ದಾರೆ. ಆ, ಪ- ಅವ್ರ ಜ ಪರವಾಗಿ ಟೋಟಲ್ ಆಗಿ ಇವತ್ತು ನಾಲ್ಕು ಜನ ಲಾಯರ್ಗಳೇನು ದರ್ಶನ್ ಅವರ ಪರವಾಗಿನ ವಾದ ಮಾಡ್ಲಿದ್ದಾರೆ. ಅದರಲ್ಲಿ ಅನಿಲ್ ಬಾಬು ಅವರು ಮತ್ತೆ ಪ್ರಮುಖವಾಗಿ ಬರೋರು ಯಾರಪ್ಪ ಅಂತಂದ್ರೆ ಸಿ ವಿ ನಾಗೇಶ್ ಅವರು. ಆ ಇತ್ತೀಚಿನ ನೋಡ್ಬೋದು, ಇತ್ತೀಚಿನ ದಿನಮಾನಗಳಲ್ಲಿ ಈಗ ಪ್ರಜ್ವಲ್ ರೇವಣ್ಣ ಅವರ ಕೇಸನ್ನ ಅವರೇ ಕೂಡ ಹ್ಯಾಂಡಲ್ ಮಾಡಿದ್ರು. ಆ ಅವರು ಅವ್ರಿಗೂ ಕೂಡ ಏನೋ ಬೇಲನ್ನು ಸಹ ಕೊಡಿಸ್ಕೊಟ್ಟಿದ್ರು. ಆ, ಮತ್ತೇನೋ ಅವ್ರ ಕೇಸನ್ನ ಇನ್ನೂ ಕೂಡ ಅವರೇ ಹ್ಯಾಂಡಲ್ ಮಾಡ್ತಿದ್ದಾರೆ. ಆ ನಾಗೇಶ್ ಅವರು ಸಾಕಷ್ಟು ಕ್ರಿಮಿನಲ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿ ಅಂತ ಹೇಳಿದಾರ. ಬಟ್ ದರ್ಶನ್ ಅವರ ಪತ್ನಿ ಆ, ವಿಜಯಲಕ್ಷ್ಮಿ ಅವರು ಸ್ವತಃ ಖುದ್ದಾಗಿ ಅವರೇ ಹೋಗಿ ಆ, ಈ ಕೇಸನ್ನ ನೀವೇ ಹ್ಯಾಂಡಲ್ ಮಾಡ್ಬೇಕಂತಪ್ಪ ಏನ ಕೇಳ್ಕೊಂಡಿದಾರಂತ. ಒಟ್ನಲ್ಲಿ ಹೇಳ್ಕೊಡ್ಬೇಕಪ್ಪ ಅಂದ್ರೆ ಇವತ್ತಿನ ಸಾಯಂಕಾಲ ಆ, ಐದು ಗಂಟೆಗೆ ಏನ್ ಹಾಜರು ಮಾಡ್ತಾರಲ್ಲ ಕೋರ್ಟ್ಗೆ, ಆ, ನೋಡ್ಬೇಕು ನ್ಯಾಯಾಧೀಶರು ಏನ್ ತೀರ್ಪು ಕೊಡ್ತಾರೆ. ಆ ತೀರ್ಪು ಆ ಒಳ್ಳೇದೇ ಆಗಿರುತ್ತಂತ ಡಿ ಬಾಸ್ ಫ್ಯಾನ್ಸ್ ಅನ್ಕೊಂತಿದ್ದಾರೆ. ಯಾಕಂದ್ರೆ ಡಿ ಬಾಸ್ ಅವರು ನಿರಪರಾಧಿಯಾಗಿ ಹೊರಗಡೆ ಬರ್ಬೇಕಂತ ಸಾಕಷ್ಟು ಅಭಿಮಾನಿಗಳೇನಪ್ಪಾ ಇವತ್ತು ಆ, ಕಾಯ್ಕೊಂಡ್ ಕೂತಿದಾರ. ಆ ತಾಯಿ ಚಾಮುಂಡೇಶ್ವರಿ ಅವ್ರು ಒಳ್ಳೇದೇ ಮಾಡ್ತಾರಂತ ನಾ ನನ್ನ ಪ್ರಕಾರ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಒಬ್ಬ ಡಿ ಬಾಸ್ ಅಭಿಮಾನಿಯಾಗಿ ಹೇಳ್ತಾ ಇದ್ದೇನೆ. ಇವತ್ತು ಅವ್ರ ಮೇಲೆ ಯಾವುದೇ ಆರೋಪ ಏನಪ್ಪಾ ಆ ಬರದೇ ಇರೋ ರೀತಿ ಏನ ಇವರು ಆ ನೋಡ್ಬೋದು ಕೇಸ್ಗಳನ್ನ. ಆ, ನಿಮ್ ಮುಂದೆ ಇನ್ನೊಂದು ವಿಚಾರ ಏನ್ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಆ ಮೊನ್ನೆ ನಡೆದಂತ ಸಂದರ್ಭದಲ್ಲಿ ಲಾಯರ್ಗಳಾದಂತ ದರ್ಶನ್ ಪರ ವಾದ ಮಾಡಂತ ಲಾಯರ್ಗಳಾದಂತ ಒಂದು ನ್ಯಾಯಾಧೀಶರನ್ನು ಕೇಳಿದ್ರಂತೆ, ಆ ನೀವು ನಡೆಸ್ತಕ್ಕಂತ ಏನೋ ತನಿಖೆಗಳು ಹೊರಗಡೆ ಲೀಕ್ ಆಗ್ತಾ ಇದಾವೆ ಅಂತ ಹೇಳಿದ್ರಂತೆ. ಬಟ್ ಅದೇ ರೀತಿ ಜಡ್ಜು ಅವರು ಅವರು ಹೇಳಿರೋ ಪ್ರಕಾರ ಇಲ್ಲ, ಯಾವುದೇ ರೀತಿಯಾದ ಇನ್ವಿಟೇಷನ್ ಇನ್ವೆಸ್ಟಿಗೇಷನ್ ಮಾಡುವಂತ ಟೈಮಲ್ಲಿ ಯಾವುದೇ ರೀತಿ ಏನು ಆ, ತನಿಖೆಗಳು ಯಾವುದೇ ರೀತಿ ಹೊರಗೆ ಲೀಕ್ ಆಗಿಲ್ಲ ಅಂತ ಸಹ ಏನೋ ಹೇಳಿದಾರಂತೆ. ಆದ್ರೆ ಸುದ್ದಿ ಮಾಧ್ಯಮದಲ್ಲಿ ಏನೇನೇನೋ ಪ್ರಸಾರ ಆಗ್ತಾ ಇದೆ. ಆ ಕಮೆಂಟ್ ಮಾಡಿ ಆ, ಸ್ನೇಹಿತರೆ. ಇವತ್ತು ಸಾಯಂಕಾಲ ಹಾಜರಾಗ್ತಾ ಇದ್ದಾರೆ, ಮತ್ತೆ ದರ್ಶನ್ ಅವ್ರನ್ನ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಆ, ನ್ಯಾಯ ಯಾರ ಪರವಾಗುತ್ತ ಅಂತ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ.